ವಿನಯ್ ಗೌಡ ಅವರು ಕುಣಿದು ಕುಪ್ಪಳಿಸಿದ್ದಾರೆ. ಅದ್ರ ಜೊತೆಗೆ ಅವರ ಫ್ಯಾಮ್ಲಿ, ಫ್ರೆಂಡ್ಸ್ಗೆ, ಕಿಚ್ಚ ಸುದೀಪ್ ಅವರಿಗೆ ಎಲ್ಲ thanks ಹೇಳಿದ್ದಾರೆ. ಯಾಕಂದರೆ 10ನೇ ವೀಕ್ನ ಫಸ್ಟ್ ಅವರು ಸೇವ್ ಆಗಿದ್ದಾರೆ ಎಲಿಮಿನೇಷನಿಂದ. ನಿಜ ಅವರಿಗೆ ಸಖತ್ ಖುಷಿಯಾಗಿದೆ ಅಂತ ಹೇಳ್ಬೋದು. ರ್ಯಾಂಡಮ್ ಆಗಿ ಕಿಚ್ಚ ಸುದೀಪ್ ಅವರು ಸೇವ್ ಮಾಡಿದ್ದಾರೆ. ಸೊ ವೋಟಿಂಗ್ ರಿಸಲ್ಟಲ್ಲಿ ಯಾವಾಗಲೂ ಡ್ರೋನ್ ಪ್ರತಾಪೇ ಟಾಪಲ್ಲಿರೋದು. ಆ್ಯಕ್ಚುಲಿ ರ್ಯಾಂಡಮ್ ಆಗಿ ವಿನಯ್ ಗೌಡ ಅವರನ್ನು ಇಲ್ಲಿ ಕಿಚ್ಚ ಸುದೀಪ್ ಅವರು ಸೇವ್ ಮಾಡಿದ್ದಕ್ಕೆ ಹೆವಿ ಅಂದರೆ ಹೆವಿ ಖುಷಿ ಆಗಿದೆ ಅವ್ರಿಗೆ. ಆ್ಯಕ್ಚುಲಿ ಆ ಬ್ರೇಕ್ ಟೈಮಲ್ಲಂತೂ ಹೆವಿ ಮಾತಾಡ್ತಾ ಇದ್ರು ಅವರು ಅದ್ರ ಬಗ್ಗೆನೇ. ಅಂದರೆ ಅವರು ನಾನೇ ಟಾಪಲ್ಲಿ ಇರಬೇಕು, ಜನಗಳು ವೋಟ್ ಹಾಕಿರಬೇಕು ಅಂತ ಅಂದ್ಕೊಂಡಿದ್ದಾರೆ. ಅದು ಈ ವೋಟ್ ಎಷ್ಟು ಬಿದ್ದಿದೆ ಅಂತ ಗೊತ್ತಿಲ್ಲ ಆ್ಯಕ್ಚುಲಿ. ಬಟ್ ಪ್ರತಾಪನ ವೋಟಿಂಗ್ ಲಿಸ್ಟಲ್ಲಿ ಯಾರು ಯಾರು ಬೀಟ್ ಮಾಡೋಕ್ಕಾಗಲ್ಲ. ಯಾವಾಗಲೂ 20-25 ಲಕ್ಷ ವೋಟ್ ಬಂದೇ ಇರುತ್ತೆ 100%. ಆಮೇಲೆ ವರ್ತೂರ್ ಸಂತೋಷ್ ಅವ್ರಿಗೆ, ಆಮೇಲೆ ಕಾರ್ತಿಕ್ ಅವರಿಗೆ, ಹಿಂಗೆ ವೋಟಿಂಗ್ ಲಿಸ್ಟಲ್ಲಿ ಅವರು ಇರ್ತಾರೆ. ಬಟ್ ರ್ಯಾಂಡಮಾಗಿ ಸೇವ್ ಮಾಡಿದರೆ ಒಟ್ಟಾರೆ ಸೇವ್ ಆಗಿದಾರಲ್ಲ ವಿನಯ್ ಗೌಡ ಅವರು, ಅದೇ ಒಂದು ಖುಷಿ ಇಲ್ಲಿ ಎಲ್ಲ ಮನೆಯವ್ರಿಗೆ.